ಹೊಸಕೋಟೆಯ ತಾವರೆಕೆರೆ ಗ್ರಾಮದ ಜೈಭೀಮ್ ಕಾಲೋನಿಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ನೂತನ ಸಮುದಾಯ ಭವನ ಉದ್ಘಾಟನೆ. ಹೌದು, ತಾವರೆಕೆರೆ ಗ್ರಾಮ ಪಂಚಾಯಿತಿಯ ವರ್ಗ 1ರ ಅನುದಾನದಲ್ಲಿ ಸುಮಾರು 20 ಲಕ್ಷ ವೆಚ್ಚದಲ್ಲಿ ನೂತನವಾದ ಸಮುದಾಯ ಭವನವನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಹಾಗೂ ಪಿಡಿಒ ಮುನಿಗಂಗಯ್ಯ ಅವರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನ ಮಾಡಲಾಯಿತು. ಅಧ್ಯಕ್ಷ ರಮೇಶ್ ಮಾತನಾಡಿ, ಈ ಭಾಗದ ಜನರಿಗೆ ಅನುಕೂಲವಾಗಲೆಂದು ಸಮುದಾಯ ಭವನ ನಿರ್ಮಿಸಿದ್ದು, ಕಡಿಮೆ ವೆಚ್ಚದಲ್ಲಿ ಜನರು ಮದುವೆ, ನಾಮಕರಣ ಸೇರಿದಂತೆ ಇತರ ಕಾರ್ಯಕ್ರಮ ಮಾಡಿಕೊಳ್ಳಲು ಅನುಕೂಲವಾಗಿದೆ. ಪಂಚಾಯಿತಿ ವತಿಯಿಂದ ಒಂದು ಕಮಿಟಿಯನ್ನ ರಚಿಸಿ ಇದರ ನಿರ್ವಹಣೆಯನ್ನ ತೀರ್ಮಾನಿಸಿ ಜನರಿಗೆ ಅನುಕೂಲ ಕಲ್ಪಿಸಲಾಗುವುದು ಎಂದರು. ಈ ಸಮಯದಲ್ಲಿ ಪಿಡಿಒ ಮುನಿಗಂಗಯ್ಯ, ಮಾಜಿ ಅಧ್ಯಕ್ಷ ದಯಾನಂದ ಬಾಬು, ಉಪಾಧ್ಯಕ್ಷ ಅಸ್ಮತಾ ಜಿಯಾವುಲ್ಲಾ, ಗ್ರಾಮ ಪಂಚಾಯತ್ ಸದಸ್ಯ ಪವಿತ್ರ ಮಂಜುನಾಥ್, ರವಿಕುಮಾರ್, ಸುಧಾಕರ್, ಬಸವಪ್ರಕಾಶ್, ಮಂಜುನಾಥ್, ರಮೇಶ್, ನಿತಿನ್, ದಂಡಪ್ಪ, ಮುನಿರಾಜು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. NKST4 news bureau, Bengaluru.
ಉದ್ಘಾಟನೆ ನಿಧಿಯಿಂದ ಹಣ.
ನಮಸ್ಕಾರ. ಈ ದಿನ ಏನು ತಾವರೆಕೆರೆ ಗ್ರಾಮ ಪಂಚಾಯತಿನಲ್ಲಿ 25% ಅನುದಾನದಲ್ಲಿ ವರ್ಗ 1ರ ನಿಧಿಯಿಂದ ಈ ಒಂದು ಸಮುದಾಯ ಭವನವನ್ನು 2 ವರ್ಷದಿಂದ, ಅಂದರೆ ಹಂತ ಹಂತವಾಗಿ 2 ವರ್ಷದಿಂದ ಏನು 25% ಏನಿದೆ ಅದರಲ್ಲಿ ಈ ಒಂದು ನಿರ್ಮಿತವಾಗಿರುವ ಸಮುದಾಯ ಭವನ ಎಲ್ರಿಗೂ ಸಾರ್ವಜನಿಕರಿಗೆ, ಇಂತಹ ಒಂದು ಸಮುದಾಯ ಅಂತೇನಿಲ್ಲ, ಸಾರ್ವಜನಿಕರಿಗೆ ಒಂದು ಸಾರ್ವಜನಿಕ ಸಮುದಾಯಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ಸಮುದಾಯವನ್ನು ನಿರ್ಮಿಸಿದ್ದೀವಿ. ಇದರಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಬಡ ಕುಟುಂಬಗಳಿಗೆ ಒಂದು, ಈಗ ಚೌಟ್ರಿಗಳಿಗೆ ಹೋದರೆ ತುಂಬ ದುಡ್ಡಾಗುತ್ತೆ, ಆದ್ದರಿಂದ ಬಡ ಕುಟುಂಬಗಳನ್ನು ಅವರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಈ ಒಂದು ಸಮುದಾಯ ಭವನ ನಿರ್ಮಿಸಿದ್ದೀವಿ. ಅದಕ್ಕೆ ಇದಕ್ಕೊಂದು ಏನು ಚಾರ್ಜ್ ಅಂತೇನಿಲ್ಲ, ಒಂದು ಏನು ಸ್ವಚ್ಛತೆ ಕಾಪಾಡೋಕ್ಕೋಸ್ಕರ ಒಂದು ಸಮಿತಿ ಮಾಡಿ ಪಂಚಾಯತಿ ಒಂದು ನಿಗದಿ ಮಾಡಿ ಒಂದು ಇಷ್ಟಂತ ಸ್ವಚ್ಛತೆಗೋಸ್ಕರ ಅದು ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಪಂಚಾಯತಿನಲ್ಲಿ ಅದು ತೀರ್ಮಾನ ತೆಗೆದುಕೊಂಡು ಮುಂದೆ ಅದನ್ನು ನಿಗದಿಪಡಿಸ್ತೀವಿ.
ಮೇಂಟೆನೆನ್ಸ್ಗೋಸ್ಕರ.
ಅದರಂತೆ ಸಾರ್ವಜನಿಕರು ಎಲ್ಲರೂ ಈ ಒಂದು ಸಮುದಾಯವನ್ನು ಉಪಯೋಗಿಸ್ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ತಾಲೂಕಿನ ಶಾಸಕರಾದಂಥ ಶರತ್ ಬಚ್ಚೇಗೌಡರವರ ಆಶೀರ್ವಾದದಿಂದ ಎಲ್ಲ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಈ ಒಂದು ನನ್ನ ಮಾತುಗಳನ್ನು ಮಾಡಬೇಕಂದ್ರೆ ಒಂದು ಸಮಿತಿ ಇರ್ತದೆ, ಇವ್ರದ್ದು ಒಂದು ದೇವಸ್ಥಾನದ ಒಂದು ಸಮಿತಿ ಇರ್ತದೆ, ಅದರ ಮುಖಾಂತರ ಅದರಂತೆ ನಮ್ಮ ಗ್ರಾಮ ಪಂಚಾಯತಿಯನ್ನು ಸಹ ಎಲ್ಲ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿ ಅದನ್ನು ಮುಂದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಸಭೆ ತೀರ್ಮಾನ ಮಾಡ್ತದೆ, ಅದರಂತೆ ನಡ್ಕೊಂಡು ಹೋಗ್ತದೆ.
ಪಂಚಾಯತಿ ವತಿಯಿಂದ.
ಮಾತಾಡಿ.
ತಾವರೆಕೆರೆ ಪಂಚಾಯತಿ ವತಿಯಿಂದ ವರ್ಗ ಒಂದರ ಅನುದಾನದಲ್ಲಿ ಸುಮಾರು 20 ಲಕ್ಷ ವೆಚ್ಚದಲ್ಲಿ ಜೈಭೀಮ್ ಕಾಲೋನಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸಮುದಾಯ ಭವನ ಅಂತ ದೇವಸ್ಥಾನ ಇರೋದ್ರಿಂದ ಆ ದೇವಸ್ಥಾನದ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿ, ಈ ಸಮುದಾಯ ಭವನದಲ್ಲಿ ಎಲ್ಲ ಕಾರ್ಯಕ್ರಮ, ಶುಭ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಳ್ಬೋದು. ಮದುವೆ ಆಗಲಿ, ಶ್ರೀಮಂತ ಆಗಲಿ, ನಾಮಕರಣ ಆಗಲಿ, ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಮತ್ತು ಸರ್ಕಾರದ ಕಾರ್ಯಕ್ರಮಗಳಾಗಲಿ, ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಈ ಸಮುದಾಯ ಭವನದಲ್ಲಿ ಮಾಡ್ಕೊಬೋದು. ಮತ್ತು ಬಡವ ಬಗ್ಗರಿಗೆ ಏನಿದೋ ಇಲ್ಲಿ ಎಲ್ಲ ಕಡೆ ಹೋಗಿ ಚೌಟ್ರಿಗೆ 70,000, 1 ಲಕ್ಷ ಕೊಡೋದು, ಇಲ್ಲಿ ಏನೋ ದೇವಸ್ಥಾನ ಪರವಾಗಿ ಎಲ್ಲ ಬಂದು ಈ ಸಮುದಾಯ ಭವನದಲ್ಲಿ ಅವರ ಕಾರ್ಯಗಳನ್ನು ನೆರವೇರಿಸಿಕೊಳ್ಳುತ್ತಾ ಇದನ್ನು ನಿರ್ಮಿಸಿದ್ದೊಂದು ಸಾರ್ಥಕತೆ ಆಗಬೇಕು. ಅದರಿಂದ ಸಾರ್ವಜನಿಕರು ಇದನ್ನು ಉಪಯೋಗಿಸ್ಕೊಳ್ಬೇಕಂತ ಮತ್ತು ಇದಕ್ಕೆ ಸಹಕಾರ ಕೊಟ್ಟಂತ ಇವಾಗ ಈ ಅನುದಾನದಲ್ಲಿ ನಮ್ಮದು ಮತ್ತು ನಮ್ಮ ಸದಸ್ಯರಾದ ಪವಿತ್ರ ಮಂಜುನಾಥ್ ಅವರ ಅನುದಾನವೂ ಸಹ ಇದರಲ್ಲಿ ಇದು ನಾವಿಬ್ಬರು ಸೇರಿ ಈ ಒಂದು ಸಮುದಾಯ ಭವನ ನಿರ್ಮಿಸಿದ್ದೀರಿ. ಮತ್ತು ಇದಕ್ಕೆ ಸಹಕಾರ ಕೊಟ್ಟಂಥ PDO sir ಆದಂಥ ಮುನಿಗಂಗಯ್ಯ ಸರ್ ಅವ್ರಿಗೂ ಎಲ್ಲ ಸದಸ್ಯರಿಗೂ ಅಭಿನಂದನೆ ತಿಳಿಸಿ.
ಇವತ್ತು ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ವರ್ಗ ಒಂದರ ಅನುದಾನದಲ್ಲಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು ವಿಶೇಷ ಆಸಕ್ತಿ ವಹಿಸಿ ಒಂದು ಸಮುದಾಯ ಭವನವನ್ನು ಇವತ್ತು ನಮ್ಮ ಗ್ರಾಮಕ್ಕೆ ನಿರ್ಮಿಸಿಕೊಟ್ಟಿದ್ದಾರೆ. ಸುಮಾರು ಒಂದು 20 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದ ಸಮುದಾಯವನ್ನು ಇವತ್ತು ನಿರ್ಮಿಸಿ ಇವತ್ತನ್ನು ಉದ್ಘಾಟನೆ ಮಾಡಿದ್ದಾರೆ. ಆ ಒಂದು ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, PDOಗಳು, ಸದಸ್ಯರುಗಳು ಎಲ್ಲರಿಗೂ ಸಹಿತ ನಾನು ಮನಸ್ಪೂರ್ವಕವಾಗಿ ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸಮುದಾಯ ಭವನದಿಂದ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಡವರಿಗೆ ಮದುವೆ ಮತ್ತು ನಿಶ್ಚಿತಾರ್ಥಗಳು, ನಾಮಕರಣಗಳು ಮಾಡ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಂಗಾಗಿದೆ. ಇದನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕರು ಸದುಪಯೋಗಪಡಿಸಿಕೊಂಡು ನಮ್ಮ ಗ್ರಾಮ ಪಂಚಾಯಿತಿ ನಿರ್ಮಿಸಿರುವ ಕಟ್ಟಡಕ್ಕೆ ಒಂದು ಯಶಸ್ಸನ್ನು ತರಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಮತ್ತೊಮ್ಮೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, PDOಗಳು ಎಲ್ಲರಿಗೂ ಸಹಿತ ಈ ಸಂದರ್ಭದಲ್ಲಿ ಇಷ್ಟೊಂದು ಆಸಕ್ತಿ ವಹಿಸಿ ಒಂದು ಸುಸಜ್ಜಿತವಾದ ಸಮುದಾಯ ಭವನ ನಿರ್ಮಿಸಿರೋದು ಗ್ರಾಮಸ್ಥರ ಪರವಾಗಿ, ತಾವರೆಕೆರೆ ಗ್ರಾಮ ಪಂಚಾಯಿತಿ ಪರವಾಗಿ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.